ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ ಸರ್.
ಸರ್, ನಮಗೊಂದು ಟಾಟಾ ಮ್ಯಾಜಿಕ್ ಗಾಡಿ ಕಳ್ಸಿಕೊಡಿದ್ರಲ್ಲ ಪ್ಯಾಸೆಂಜರು.
ಹಾಂ, ಹೌದು ಸರ್, ಹೌದು ರೀ.
ಏನೈತ್ರಿ ಮಾಡಲು?
ಸರ್, ಅದು 2020, 2020 ಮಾಡಲ್ ಸರ್.
2020 ಮಾಡಲ್ ಐತ್ರಿ?
ಹಾಂ ರೀ.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Owner first owner sir.
Okay, ತೊಗೊಳೋರು second owner ಆಗ್ತಾರೆ.
ಹಾಂ ಹಾಂ ರೀ.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 86,000 ಕಿಲೋಮೀಟ್ರ್ ಐತೆ ಸರ್.
ಓಕೆ ಸರ್, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ ಓಡಿರೋದು?
ಶೋರೂಮ್ ರೆಕಾರ್ಡ್ ಐತೆ ಸರ್, ಜೆನ್ಯೂನ್ ಐತಿ.
ಹ್ಞೂ, ಓಕೆ, ಮೀಟ್ರ್ ಎಲ್ಲ ಚಲ್ತಿ ಐತ್ರಿ?
ಹಾಂ, ಎಲ್ಲ ಚಾಲ್ತಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ sir, front back side stepney ಐದು ಟೈರು?
Almost 90-95% ಅದಾವೆ ಸರ್, ಹೊಸಾವು ಇದಾವೆ.
95% ತನಕ ಟೈರ್ ಐತ್ರಿ?
ಹಾಂ ರೀ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತಂದ್ರಲ್ಲ ಸರ್, ಎಲ್ಲಿ ತನಕ ಇದೆ FC, insurance, tax ಎಲ್ಲ?
FC ಇನ್ನೂ ಒಂದು ವರ್ಷ ಐತೆ ಸರ್.
ಓಕೆ.
Permit 5 ವರ್ಷ ರನ್ನಿಂಗ್ ಐತಿ. ಎಮಿಷನ್ನು ರನ್ನಿಂಗ್ ಐತೆ ಸರ್.
ಓಕೆ.
ಆಲ್ಮೋಸ್ಟ್ ಎಲ್ಲ ಏನು ರನ್ನಿಂಗ್ ಇದಾವೆ ಸರ್.
ರನ್ನಿಂಗ್ ಐತ್ರಿ ಎಲ್ಲ?
ಹಾಂ ರೀ.
ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಇಲ್ಲ ಸರ್, ಏನಿಲ್ಲ ಏನಿಲ್ಲ. ಸಿಂಗಲ್ ಯೂಸ್ ರೀ ಅದು, ಇಲ್ಲೇ ಊರಾಗ ಹಳ್ಳ್ಯಾಗ ಹೊಡ್ದಿತ್ತು.
ಹ್ಞೂ ಹ್ಞೂ ಹೌದ್ರಾ?
ಹಾಂ, ಸ್ವಲ್ಪ ಅರ್ಜೆಂಟ್ ಇರೋ ಸಂಬಂಧ ಕೊಡಂತೀವಿ ಸರ್.
ಓಕೆ, ಪೂರ್ತಿ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು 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 ಸರ್, ಕ್ಲಿಯರ್ ಐತಿ.
ಇಂಜನ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ಇವಾಗ?
ಇಂಜಿನ್ ಗುಡ್ ಕಂಡೀಷನ್ ಐತೆ ಸರ್. ಅದೇನು 86,000 ಕಿಲೋಮೀಟ್ರ್ ಆಗೈತೆ ಸರ್ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ, ಓಕೆ.
ಶೋರೂಮ್ ಮೆಂಟೆನೆನ್ಸ್ ಐತಿ. ಬೇಕಾರೆ ಬರೋರು ಮೆಕ್ಯಾನಿಕ್ ಬಂದು ಚೆಕ್ ಮಾಡ್ಕೊಂಡು ತೊಗೊಂಡು ಕರ್ಕೊಂಡು ಹೋಗ್ಬೋದು ಸರ್.
ಹ್ಞೂ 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 ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಮ್ಯೂಸಿಕ್ ಸಿಸ್ಟಮ್ ಅಷ್ಟೇ ಐತೆ ಸರ್.
ಸಿಸ್ಟಮ್ ಹಾಕ್ಸಿದಾರೆ ಮ್ಯೂಸಿಕ್ಕು?
ಮ್ಯೂಸಿಕ್ ಸಿಸ್ಟಮ್ ಒಂದು 10-15 ಸಾವಿರ ರೂಪಾಯಿ ಏನೋ ಇರ್ಬೋದು ಸರ್.
ಹ್ಞೂ, ಓಕೆ ಸರ್, ಸೀಟಿಂಗ್ ಏನು ಬರ್ತದೆ ಸರ್ ಇದು? 7+1 8 ಸೀಟ್ರಾ ಏನು 10?
9+1 ಸರ್ ಇದು.
9+1 10 ಸೀಟರ್ ಐತ್ರಿ?
ಹಾಂ ರೀ.
ಓಕೆ ರೀ ಸರ್, ಇವಾಗ ತೊಗೊಳೋರಿಗೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು ತೊಗೊಂಡವರು.
ಹೌದು ಹೌದು ಸರ್, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಿ? ಇವಾಗ ಗಾಡಿ ಲೋನಲ್ಲಿರೋದಾ ಏನು ಫುಲ್ ಕ್ಯಾಶಲ್ಲಿ ಇರುವಂಥದ್ದು ಹೇಗೆ?
ಲೋನ್ ಇತ್ತು ಸರ, ಕ್ಲಿಯರ್ ಮಾಡಿದ್ದೀವಿ. ಲೋನ್ ಈಗ ಸದ್ಯಕ್ಕೆ ಏನಿಲ್ಲ, ಎಲ್ಲ ಕ್ಲಿಯರ್ ಐತಿ.
ಹ್ಞೂ, ಓಕೆ ಸರ್, ಏನು ಹೇಳ್ತೀರಿ ಸರ್ ಅಂದರೆ ರೇಟ್ ನೀವು ಇವಾಗ?
ಸರ್, ಪ್ರೈಸು ಒಂದು 5.25, 5.30ರ ತನಕ ಹೇಳ್ತಾ ಇದ್ದೀನಿ.
ಹ್ಞೂ, 5.25, 5.30 ಸರ್, ಒಂದು ರೇಟು ಏನು ಹೇಳ್ತೀರಾ?
5.25 ಹೇಳ್ತೇನೆ ಸರ್.
ಓಕೆ, ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ಒಂದು ರೌಂಡ್ ಒಂದು 5 ಲಕ್ಷ ಬಂದರೆ ಬಿಟ್ಟು ಬಿಡ್ತೀವಿ ಸರ್, ಐದು ಐದು ಇದ್ರ ಮಟ್ಟ ಸರ್.
ರೌಂಡ್ ಫಿಗರ್ ಒಂದು 5 ಲಕ್ಷಕ್ಕೆ ಬಂದ್ರೆ ಕೊಡ್ತೀರಾ?
ಹಾಂ, ಹೌದು ಸರ್, ಹೌದು.
ಓಕೆ, ಮಾಡಲ್ ಬಂದ್ಬಿಟ್ಟು 2020 ಮಾಡಲು, ತಾವು ಸಿಂಗಲ್ ಓನರು, ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ. ಎಲ್ಲ ಶೋರೂಮ್ ಮೇಲೆ ಮೇಂಟೈನ್ ಮಾಡಿದರೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಲ್ಲ ಕೂಡ ರನ್ನಿಂಗಲ್ಲೇ ಇಟ್ಟಿದ್ರೆ ಅಂತ ಹೇಳ್ತಿದ್ರೆ FC insurance.
ಹೌದು ರೀ ಸರ್, ಹೌದು.
ಇವಾಗ 5 ಲಕ್ಷ ಫೈನಲ್ ರೇಟ್ ಮಾಡ್ತೀರಾ ಏನು ಹತ್ತಿರ ಬಂದರೆ ಐದರಲ್ಲಿ ಇನ್ನೂ ಸ್ವಲ್ಪ ಸರಿಸಾಡಿ ಕೊಡ್ತೀರಾ ಸರ್?
ಅಷ್ಟೇ ಬರೋಬ್ಬರಿ ಐತೆ ಸರ್, ಯಾಕಂತಂದ್ರೆ ಗಾಡಿ ಗುಡ್ ಕಂಡೀಷನ್ ಐತಿ, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಓಕೆ ಸರ್, ನಮ್ಮ ಕಡೆಯಿಂದ ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ ನಾವು ಇನ್ನೂ ಸ್ವಲ್ಪ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಾನು ನಿಮ್ಗೆ.
ಹಾಂ, ಆಯ್ತು ನೋಡಿ ಸರ್, ಆಯ್ತು.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ಸರ್, ಇದು ಧಾರವಾಡದ ಹತ್ರ ಶಿವಳ್ಳಿ ಅಂತೇಳಿ.
ಹ್ಞೂ ಹ್ಞೂ ಹೌದ್ರಾ?
ಹಾಂ ರೀ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹಾಂ, ನಮ್ದು ಇದೆ ಐತಿ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಆಯ್ತು ಸರ್, ಆಯ್ತು, ಓಕೆ.